Akashvani Mangalore. ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. 9ನೆಯ ಕಂತಿನ ವಾಚನ ಶ್ರೀದೇವಿ ಕಲ್ಲಡ್ಕ, ವ್ಯಾಖ್ಯಾನ ರೇಷ್ಮಾ ಭಟ್.
ವ್ರೀಹಿಗ ನರೆದಲೆಗರ ಸಂಭಾಷಣೆಯಲ್ಲಿ ಎರಡು ಧಾನ್ಯಗಳ ಗುಣದೋಷಗಳ ಪಟ್ಟಿಯು ಅವುಗಳ ಬಾಯಿಯಿಂದಲೇ ಹೊರಬರುವಂತೆ ಮಾಡಿದುದು ಈ ಕಾವ್ಯದ ವಿಶೇಷ. ಸಂಭಾಷಣೆಯನ್ನು ಕಾವ್ಯರೂಪದಲ್ಲಿ ತರುವುದು ಸುಲಭದ ಮಾತಲ್ಲ. ರಾಘವಾಂಕನಂತೆ ಕನಕರು ಷಟ್ಪದಿಯಲ್ಲಿ ಅದನ್ನು ಸಾಧಿಸಿದ್ದಾರೆ. ರಾಮನೆದುರು ನಡೆಯುವ ಈ ಕೋರ್ಟ್ ಮಾರ್ಷಲಿನಲ್ಲಿ ಕನಕರ ಸರ್ಜನಶೀಲತೆ ಮೆರೆದಿದೆ. ಇದು ನಮ್ಮ ಸಮಾಜದಲ್ಲಿರುವ ಶ್ರೇಣೀಕರಣವೆಂಬ ಅನಾಚಾರದ ವಿರುದ್ಧ ಕನಕರು ಎತ್ತಿದ ದನಿ ಎಂದು ವಿಮರ್ಶಕರು ಇದನ್ನು ಗುರುತಿಸುತ್ತಾರೆ. ಕನಕರ ಜಾತಿಯ ಪ್ರಶ್ನೆ, ದೇವಸ್ಥಾನ ಪ್ರವೇಶ ನಿರಾಕರಣೆಯಂತಹ ವಿಷಯಗಳು ಅವರ ಮನಸ್ಸಿಗೆ ಘಾಸಿ ಉಂಟು ಮಾಡಿರಲೂಬಹುದು. ಮನಸ್ಸಿಗಾದ ಘಾತವೇ ಯಾವತ್ತೂ ಕಾವ್ಯರಚನೆಗೆ ಪ್ರೇರಣೆ ಕೊಡುವ ಅಂಶ ಎಂಬುದು ಸಾಬೀತಾದ ಸತ್ಯ. ಮೋಹನ ತರಂಗಿಣಿಯಂತೆ ಈ ಕಾವ್ಯದ ಹೆಸರು ಅಷ್ಟು ಮೋಹಕವಾಗಿಲ್ಲ. ಕನಕರು ಶೀರ್ಷಿಕೆಯ ವಿಷಯದಲ್ಲಿ ಅಷ್ಟು ಆಸಕ್ತಿ ತೋರಿದಂತಿಲ್ಲ. ಬರಿಯ ರಾಮಧಾನ್ಯ ಎಂದಿರಿಸಿದ್ದರೂ ಅದು ಅನೇಕ ಅರ್ಥಗಳ ಸ್ಫುರಣೆಗೆ ಕಾರಣವಾಗುತ್ತಿತ್ತು ಇತ್ಯಾದಿ ಆಕ್ಷೇಪಗಳನ್ನು ಮಾಡಬಹುದಾದರೂ ಈಗಿನಂತೆ ಶೀರ್ಷಿಕೆಗಳ ಬಗ್ಗೆ ಗಮನಹರಿಸುತ್ತಿದ್ದ ಕಾಲವಲ್ಲ ಅದು. ಮುನಿಗಳು ರಾಮನೆದುರು ತಂದಿರಿಸಿದ ಧಾನ್ಯಗಳೆಲ್ಲ ಸಿರಿಧಾನ್ಯಗಳು ಎಂಬ ಹೆಸರಿನಲ್ಲಿ ಇಂದು ಮತ್ತೆ ಮುನ್ನೆಲೆಗೆ ಬಂದಿವೆ. ಆರೋಗ್ಯ ಸಂಪತ್ತನ್ನು ನೀಡುವವು ಎಂದೇ ಅವುಗಳು ಸಿರಿಧಾನ್ಯಗಳು ಎಂದಾಗಿವೆ.
ಮಸಿದುದಿತ್ತಂಡಕ್ಕೆ ಮತ್ಸರ ಪಿಸುಣ ಬಲರತಿ ನಿಷ್ಠುರರು ವಾದಿಸಲು ಕಂಡನು ನೃಪತಿ ಮನದಲ್ಲಿ ನೋಡಿದ ಸುನಗುತ ಹಿಸುಣರಿವದಿರ ಮತ್ಸರವ ಮಾಣಿಸುವ ಹದನೇನೆನುತ ಯೋಚಿಸಿದ ಸುರ ಹಿಸುಣರಿವದಿರ ಮತ್ಸರವ ಮಾಣಿಸುವ ಹದನೇನೆನುತ ಯೋಚಿಸಿದ ಸುರ ಮುನಿಪರ ನೋಡೆ ಗೌತಮ ಮುನಿಪಗಿಂತೆಂದ. ಆ.
ಹೀಗೆ ನರೆದಲೆಗ, ವ್ರೀಹಿಗ ಇವರಿಬ್ಬರ ನಡುವೆ ನಡೆಯುತ್ತಿದ್ದ ಚರ್ಚೆಯಲ್ಲಿ ಎರಡು ಪಕ್ಷಗಳಲ್ಲೂ ಮತ್ಸರ ದ್ವೇಷ ಹೆಚ್ಚುತ್ತಿರಲು ಅದನ್ನು ಕಂಡ ರಾಮನು ತನ್ನ ಮನದಲ್ಲೇ ನಸುನಕ್ಕನು. ಇತ್ತಂಡ ಎನ್ನುವಲ್ಲಿ ಅಲ್ಲಿದ್ದ ಧಾನ್ಯಗಳು ಎರಡು ತಂಡಗಳಾದವು ಎಂಬ ಸೂಚನೆಯಿದೆ. ಮೌನವಾಗಿದ್ದರೂ ಕೆಲವರು ವ್ರೀಹಿಗನಿಗೆ ಬೆಂಬಲ ಸೂಚಿಸಿದರೆ ಇನ್ನು ಕೆಲವು ಧಾನ್ಯಗಳು ನರೆದಲೆಗನನ್ನು ಬೆಂಬಲಿಸಿರಬಹುದು. ಈ ಅತಿನಿಷ್ಠುರವಾದಿಗಳನ್ನು, ಅಸೂಯಾಪರರನ್ನು ಹೇಗಾದರೂ ಮಾಡಿ ಸರಿದಾರಿಗೆ ತರಬೇಕು. ಹಿಸುಣರು ಎಂದರೆ ಚಾಡಿಕೋರರು. ಈ ಚಾಡಿಕೋರರ ಮತ್ಸರವನ್ನು ಹೋಗಲಾಡಿಸಬೇಕು ಎಂದು ರಾಮನು ಮನಸ್ಸಿನಲ್ಲಿಯೇ ಯೋಚಿಸುತ್ತಾ ಇದಕ್ಕೇನು ಉಪಾಯ ಎಂದುಕೊಳ್ಳುತ್ತಾ ಅಲ್ಲಿ ನೆರೆದಿದ್ದ ಅಸುರರನ್ನು ಮುನಿಗಳನ್ನು ನೋಡಿ ಗೌತಮರನ್ನು ಉದ್ದೇಶಿಸಿ ಹೀಗೆ ಹೇಳುತ್ತಾನೆ.
ಅರಸುಗಳು ನಾವೆಲ್ಲ ಭೂಮಿ ಸುರರು, ನೆರೆದಿಹ ದಾನವರು ವಾನರರು, ನಮಗೀ ನ್ಯಾಯವನು ಪರಿಹರಿಸಲಳವಲ್ಲ. ಕರಸುವೆವು ಹರಿಹರ ವಿರಂಚಾದ್ಯರನ ಯೋಧ್ಯೆಗೆ, ಅವರ ಗುಣವಾಧರಿಸಿ ಪೇಳ್ವರು ನಯದೊಳೆಂದನು ರಾಮ ನಸುನಗುತ. ನಯದೊಳೆಂದನು ರಾಮ ನಸುನಗುತ.
ಯಾವ ವ್ಯಾಜ್ಯವಾದರೂ ಸ್ಥಳೀಯವಾಗಿ ಅದನ್ನು ಪರಿಹರಿಸುವುದು ಸುಲಭವಲ್ಲ. ಹಾಗಾಗಿ ಅರಸುಗಳು, ಭೂಸುರರು, ಬ್ರಾಹ್ಮಣರು, ದಾನವರು, ವಾನರರು ನೆರೆದಿಹ ಈ ಸಭೆಗೆ ನ್ಯಾಯ ನಿರ್ಣಯ ಕೊಡಲು ಸಾಧ್ಯವಿಲ್ಲ. ಆ ಶಕ್ತಿ ಸಭೆಗಿಲ್ಲವೆಂದಲ್ಲ, ಕೆಲವು ನಿರ್ಣಯಗಳನ್ನು ಕಾಲವೇ ಕೊಡುತ್ತದೆ ಎಂಬುದು ಎಲ್ಲೆಲ್ಲೂ ಸಾಬೀತಾದ ಸತ್ಯ. ಇದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದ ಶ್ರೀರಾಮ ಕಾಲವನ್ನೇ ನ್ಯಾಯಾಧೀಶನನ್ನಾಗಿ ಮಾಡುವ ಆಲೋಚನೆಯಿಂದ ನಮಗೀ ನ್ಯಾಯವನ್ನು ಪರಿಹರಿಸಲಳವಲ್ಲ ಎನ್ನುತ್ತಾನೆ. ಮುಂದುವರಿದು ಲೋಕದ ಸೃಷ್ಟಿ, ಸ್ಥಿತಿ, ಲಯಗಳನ್ನು ನಿರ್ವಹಿಸುವ ತ್ರಿಮೂರ್ತಿಗಳೆಂದೇ ಕರೆಯಿಸಿಕೊಳ್ಳುವ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಅಯೋಧ್ಯೆಗೆ ಆಹ್ವಾನಿಸಿ ಇವರ ಗುಣಾವಗುಣಗಳನ್ನು ನಿಷ್ಕರ್ಷೆಗೊಳಪಡಿಸುವೆನು, ಅವರದನ್ನು ಅಲ್ಲಿ ಹೇಳುವರು ಎಂದು ನಸುನಗುತ್ತಾ ಸಭೆಯನ್ನು ನೋಡಿ ನಯದಲ್ಲೇ ನುಡಿಯುತ್ತಾನೆ.
ಪರಮಧಾನ್ಯದುಳಿಬ್ಬರೇ ಇವರಿರಲಿ, ಸೆರೆಯೊಳಗಾರು ತಿಂಗಳು ಹಿರಿದು ಕಿರಿದೆಂಬಿವರ ಪೌರುಷವರಿಯಬಹುದಿನ್ನೋ.
ಹಿರಿದು ಕಿರಿದೆಂಬಿವರ ಪೌರುಷವರಿಯಬಹುದಿನ್ನು. ಪುರಕ್ಕೆ ಗಮನಿಸಿ ನಾವು ನಿಮ್ಮನು ಕರೆಸುವೆವು ಕೇಳೆನು ತಯೋಧ್ಯಾಪುರಿಗೆ ಪಯಣವ ಮಾಡ ಹೇಳಿದನ ವಿಭೀಷಣಗೆ. ಅಯೋಧ್ಯಾಪುರಿಗೆ ಪಯಣವ ಮಾಡ ಹೇಳಿದನ ವಿಭೀಷಣಗೆ.
ಮನದಲ್ಲೇ ಶ್ರೀರಾಮನು ಒಂದು ನಿಶ್ಚಯ ಮಾಡಿಕೊಂಡು ಈ ಮಾತನ್ನು ಆಡುತ್ತಾನೆ. ಇವರಿಬ್ಬರೂ ಧಾನ್ಯಗಳಲ್ಲಿ ಶ್ರೇಷ್ಠರಾದ ಪರಮಧಾನ್ಯಗಳು. ಹಿರಿಯ ಕಿರಿಯ ಎಂದು ಅರಚಾಡುವ ಇವರಿಬ್ಬರ ಪೌರುಷವನ್ನು ತಿಳಿಯಲು ಇವರನ್ನು 6 ತಿಂಗಳು ಸೆರೆಯಲ್ಲಿ ಇರಿಸೋಣ ಎನ್ನುತ್ತಾನೆ. ಸೆರೆಮನೆ ಎಂಬುದು ಅವರ ಪರೀಕ್ಷೆಗೂ ಹೌದು, ಶಿಕ್ಷೆಗೂ ಹೌದು. ಯಾಕೆಂದರೆ ರಾಮನಷ್ಟೇ ಅಲ್ಲ, ಋಷಿಮುನಿಗಳು ದೇವದಾನವರೆಲ್ಲ ಇದ್ದ ಅಷ್ಟು ದೊಡ್ಡ ಘನಸಭೆಯಲ್ಲಿ ಪರಸ್ಪರ ಜಗಳವಾಡಿಕೊಂಡದ್ದು ಸಭೆಗೆ ಅವಮಾನ ಮಾಡಿದಂತೆ. ಅದಕ್ಕೊಂದು ಶಿಕ್ಷೆಯೂ ಆಗಬೇಕು, ವಿವಾದ ಪರಿಹರಿಸಲು ಪರೀಕ್ಷೆಯೂ ಆಗಬೇಕು. ಆ ನಂತರ ಅಯೋಧ್ಯೆಗೆ ಕರೆಸಿಕೊಂಡು ಇವರ ಗುಣಾವಗುಣಗಳನ್ನು ಪರೀಕ್ಷೆಗೊಳಪಡಿಸೋಣ ಎನ್ನುತ್ತಾ ಶ್ರೀರಾಮನು ಲಂಕಾಧಿಪತಿ ವಿಭೀಷಣನನ್ನು ಕರೆದು ಅಯೋಧ್ಯೆಗೆ ಹೊರಡುವ ತನ್ನ ಇಂಗಿತವನ್ನು ವ್ಯಕ್ತಪಡಿಸುತ್ತಾನೆ.
ಸೆರೆಗೆ ನಮ್ಮನು ನೂಕಿ ದೇವರು ಸಿರಿಯ ಮದದಲ್ಲಿ ಕಳೆದರೆಮ್ಮನು. ಸೆರೆಗೆ ನಮ್ಮನು ನೂಕಿ ದೇವರು ಸಿರಿಯ ಮದದಲ್ಲಿ ಕಳೆದರೆಮ್ಮನು. ಮರದು ಸಲಹುವರಾರು ನಿಮ್ಮಯ ಕರುಣ ಹೊರತಾಗಿ ಧರೆಯೊಳಿನ್ನಪಕೀರ್ತಿ ನಾರಿಯ ಸೆರಗ ಹಿಡಿವುದೇ ಲೇಸೆನುತ ತವೆ ಕರ ಮುಗಿದು ತಲೆಗುತ್ತಿ ಪೇಳಿದನಾಗ ನರೆದಲೆಗ. ಆ.
ರಾಮನ ಈ ತೀರ್ಪು ನರೆದಲೆಗನಿಗೆ ರುಚಿಸಲಿಲ್ಲ. ದೇವರು ಸಿರಿಯ ಮದದಲ್ಲಿ ನಮ್ಮನ್ನು ಮರೆತು ಸೆರೆಗೆ ಕಳಿಸಿಬಿಟ್ಟಂತಾಗುತ್ತದೆ. ಸಿರಿ ಅಂದರೆ ಈಗ ರಾಮನಿಗೆ ಪುನಃ ರಾಜ್ಯ ಸಿಗುತ್ತದೆ. ಅಷ್ಟೇ ಅಲ್ಲ, ಅವನೀಗ ಶ್ರೀರಾಮನೂ ಹೌದು. ಶ್ರೀ ಅಂದರೆ ಲಕ್ಷ್ಮಿಯೂ ಹೌದಾದ್ದರಿಂದ ಅಂತಹ ಲಕ್ಷ್ಮಿಯೇ ಆದ ಸೀತೆಯೂ ಈಗ ರಾಮನ ಜೊತೆಗಿದ್ದಾಳೆ. ಹೀಗಿರುವಾಗ ಭಕ್ತರನ್ನು ಮರೆತು ಕಳೆದರೆ ಆಶ್ಚರ್ಯವಿಲ್ಲ. ಏನಿದ್ದರೂ ಈಗ ರಾಜಾಜ್ಞೆಯಾಗಿದೆ. ಈಗ ಅವನ ಕರುಣೆಯನ್ನು ಹೊರತುಪಡಿಸಿ ಬೇರೆ ಯಾರೂ ನಮ್ಮನ್ನು ಕಾಪಾಡಲು ಸಾಧ್ಯವಿಲ್ಲ. ಧರೆಯ ಮೇಲೆ ನಮಗೆ ಅಪಕೀರ್ತಿ ಬಂದು ಹೋಯಿತು. ಕೀರ್ತಿಯೂ ನಾರಿಯೇ, ಅಪಕೀರ್ತಿಯೂ ನಾರಿಯೇ. ಇಲ್ಲೀಗ ಅಪಕೀರ್ತಿ ಎಂಬ ನಾರಿಯ ಸೆರಗ ಹಿಡಿಯುವುದೇ ನಮಗೆ ಉಳಿದಿರುವ ಒಂದು ದಾರಿ ಎಂದು ತೀರ್ಪಿನ ಬಗ್ಗೆ ತನ್ನ ದುಃಖ ತೋರ್ಪಡಿಸಿಕೊಳ್ಳುತ್ತಾನೆ. ಇಲ್ಲಿ ನರೆದಲೆಗನು ರಾಮನನ್ನು ದೇವರು ಎನ್ನುವುದು ಗಮನಿಸಬೇಕಾದ ಒಂದು ಅಂಶ.
ಹೊಲಬುದಪ್ಪದೆ ಸಕಲ ನಾಯಕ ದಳ ಸಹಿತ ಮುಂಬಟ್ಟೆಯಲಿ ಮುನಿಕುಲದ ದರುಶನವಾಗಲಾಶೀರ್ವಾದವನು ಕೊಂಡು ಬಳಿವಿಡಿದು ಬರೆ ಜನರ ಪಾಪವ ಕಳೆದು ಸಲಹುವ ತುಂಗಭದ್ರೆಯ ಬಳಿವಿಡಿದು ಬರೆ ಜನರ ಪಾಪವ ಕಳೆದು ಸಲಹುವ ತುಂಗಭದ್ರೆಯ ಕಳೆದು ಬಂದರು ಮುಂದೆ ಭಾರದ್ವಾಜನಾಶ್ರಮಕ್ಕೆ. ಭಾರದ್ವಾಜನಾಶ್ರಮಕ್ಕೆ.
ಶ್ರೀರಾಮನು ಈ ಧಾನ್ಯಗಳ ವಿಷಯದಲ್ಲಿ ಹೀಗೆ ಒಂದು ನಿರ್ಣಯವನ್ನು ಕೈಗೊಂಡು ಮತ್ತೆ ತನ್ನ ಪ್ರಯಾಣವನ್ನು ಮುಂದಕ್ಕೆ ಬೆಳೆಸುತ್ತಾನೆ. ತನ್ನ ಪರಿವಾರ ಸಹಿತ ಸಕಲ ಪಾಪವ ಕಳೆವ ತುಂಗಭದ್ರೆಯನ್ನು ದಾಟಿ ಎಲ್ಲೂ ದಾರಿ ತಪ್ಪದಂತೆ ಭಾರದ್ವಾಜನ ಆಶ್ರಮಕ್ಕೆ ಚಿತ್ತೈಸಿ ಮುನಿಜನರ ಆಶೀರ್ವಾದವನ್ನು ಪಡೆದುಕೊಂಡು ಅಯೋಧ್ಯೆಯತ್ತ ಸಾಗುತ್ತಾನೆ. ಹೀಗೆ ಧಾನ್ಯಗಳನ್ನು ಪಾತ್ರವಾಗಿಸಿ ಅವುಗಳ ಬಾಯಿಯಿಂದಲೇ ದೊಡ್ಡ ದೊಡ್ಡ ಮಾತುಗಳನ್ನು ಆಡಿಸಿ ಕೊನೆಗೆ ಅವುಗಳನ್ನು ಸೆರೆಗೆ ನೂಕುವಲ್ಲಿಯವರೆಗಿನ ಘಟನೆಗಳು ನಮ್ಮ ಕಾವ್ಯ ಪ್ರಪಂಚದ ಅತ್ಯಂತ ಅಪರೂಪದ ವಿದ್ಯಮಾನಗಳು. ಜಗತ್ತಿನ ಯಾವ ವಾಂಗ್ಮಯದಲ್ಲೂ ಇಂಥದ್ದು ಇನ್ನೊಂದು ಸಿಗಲಾರದು.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ಗಾಯನ ಅರ್ಥಾನುಸಂಧಾನ ಕೇಳಿದಿರಿ. ಈ ಕಂತಿನ ವಾಚನ ಶ್ರೀದೇವಿ ಕಲ್ಲಡ್ಕ, ವ್ಯಾಖ್ಯಾನ ರೇಷ್ಮಾ ಭಟ್. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.